ನಾವು ಯಾರಿಗೇ ಆಗಲಿ, ಜನರಿಗಾಗಿರ್ಬೋದು, ಪ್ರಕೃತಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಮರಗಿಡಗಳಾಗಿರ್ಬೋದು, ಅದನ್ನು ನಾವು ಸಂರಕ್ಷಣೆ ಮಾಡಿಕೊಂಡು ಯಾರಿಗೂ ಕೆಟ್ಟದನ್ನು ಮಾಡದೆ, ಕೆಟ್ಟದನ್ನು ಬಯಸದೆ ಒಳ್ಳೆಯದನ್ನೇ ಮಾಡಬೇಕು. ಯಾಕೆಂದರೆ ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ. ಈ ಮಾನವನ ಜನ್ಮ ಅತಿ ಶ್ರೇಷ್ಠವಾದಂಥ. ನಮಸ್ತೆ ನನ್ನ ಆತ್ಮೀಯ ಬಂಧುಗಳೇ, ಇಂದು ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ಈ ದಿನ ನನ್ನ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸಲು ಅಂತ ಕಾಡಿಗೆ ಬಂದು ಅಲ್ಲಿರುವಂಥ ಸಕಲ ಬ್ರಹ್ಮಾಂಡ ಜೀವರಾಶಿಗಳಿಗೂ ಕೂಡ ಹಸಿವನ್ನು ನೀಗಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಬಂಧುಗಳೇ, ನಾವು ಮನುಷ್ಯರು ಎಲ್ಲವನ್ನ ಅರಿತವರು. ಅದಕ್ಕಾಗಿ ಈ ವಿಡಿಯೋ ಏನಕ್ಕಪ್ಪ ಮಾಡ್ತಾಯಿದ್ದೀನಿ ಅಂದರೆ, ಒಂದಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ನೋಡಬೇಕು ಅನ್ನೋ ಒಂದು ಸಂದೇಶವನ್ನು ನಾನು ದಿನನಿತ್ಯ ಸಾಮಾಜಿಕ ಜಾಲತಾಣದಲ್ಲಿ ನೀಡ್ತಾ ಇರ್ತೀನಿ. ಅದಕ್ಕಾಗಿ ಈ ಸಂದೇಶವನ್ನು ನಿಮಗೆ ನೀಡ್ತಾ ಇದ್ದೀನಿ. ಬಂಧುಗಳೇ, ನಾವು ಮನುಷ್ಯರು, ಅದಕ್ಕಾಗಿ ಪ್ರತಿಯೊಂದು ಕೂಡ ಒಳ್ಳೆಯದನ್ನೇ ಮಾಡ್ತಾ ಬರೋಣ. ಏಕೆಂದರೆ ಈಗಿನ ಕಾಲದಲ್ಲಿ ಮನುಷ್ಯನಿಗೆ ಇರೋ ಅಷ್ಟಂತೂ ಜ್ಞಾನೋದಯ ಪ್ರಾಣಿಗಳಲ್ಲಿಲ್ಲ. ಆದರೆ ಇವತ್ತೇನಾಗಿದೆ ಅಂದರೆ, ಆ ಪ್ರಾಣಿಗಳಲ್ಲಿರೋ ಅಂಥ ಒಂದು ಮನಸ್ಸು ನಮಗೆ ಇಲ್ದಂತಾಗಿದೆ. ಅದಕ್ಕೆ ನಾವು ಹೇಳೋದೇನಪ್ಪ ಅಂದರೆ, ನಾವು ಯಾರಿಗೇ ಆಗಲಿ, ಜನರಿಗಾಗಿರ್ಬೋದು, ಪ್ರಕೃತಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಮರಗಿಡಗಳಾಗಿರ್ಬೋದು, ಅದನ್ನು ನಾವು ಸಂರಕ್ಷಣೆ ಮಾಡಿಕೊಂಡು ಯಾರಿಗೂ ಕೆಟ್ಟದನ್ನು ಮಾಡದೆ, ಕೆಟ್ಟದನ್ನು ಬಯಸದೆ ಒಳ್ಳೆಯದನ್ನೇ ಮಾಡಬೇಕು. ಯಾಕೆಂದರೆ ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ. ಈ ಮಾನವನ ಜನ್ಮ ಅತಿ ಶ್ರೇಷ್ಠವಾದಂಥ ಜನ್ಮ. ಅದಕ್ಕಾಗಿ ಆ ಮಾನವನ ಜನ್ಮವನ್ನು ನಾವು ವ್ಯರ್ಥ ಮಾಡೋದು ಬೇಡ ಅಂತ ಹೇಳ್ತಾ, ಇವತ್ತು ನನ್ನ ಸಮಸ್ತ ನಾಡಿನ ಜನತೆಗೂ ಕೂಡ ಒಂದು ಒಳ್ಳೆಯದಾಗಲಿ, ಆ ಒಳ್ಳೆಯದನ್ನು ಮಾಡ್ತಾ ಬರೋಣ. ಒಂದಿನ ಅಲ್ಲ ಒಂದಿನ ಆ ಭಗವಂತ ನಮ್ಮ ಮಕ್ಕಳಿಗೆ ನಾವು ಒಳ್ಳೆ ರೀತೀಲಿ ಹೋದರೆ ಅವು ಕೂಡ ಒಳ್ಳೆ ರೀತೀಲಿ ಬರ್ತವೆ ಅನ್ನೋ ಒಂದು ಭಾವನೆಯನ್ನು ನಾವು ಬೆಳೆಸ್ಕೋಬೇಕು. ಅದಕ್ಕಾಗಿ ನಮ್ಮ ಮಕ್ಕಳಿಗಾಗಲಿ, ನಾವು ಹೋಗುವಂಥ ಹಾದಿಲಾಗಲಿ, ನಮಗೆ ಇರುವಂಥ ಸ್ನೇಹಿತರಾಗಲಿ, ಅವರಲ್ಲೂ ಕೂಡ ನಾವು ಒಳ್ಳೆಯದನ್ನು ಬರುವ ರೀತಿ ಮಾಡಬೇಕು ಅಂತ ದಿನನಿತ್ಯ ನಾನು ಸಾಮಾಜಿಕ ಜಾಲತಾಣದಲ್ಲಿ ನೀಡ್ತಾ ಇರ್ತೀನಿ. ಅದಕ್ಕಾಗಿ ನಾವು ಮುಂದಿನ ದಿನಗಳಲ್ಲಿ ಒಂದಷ್ಟು ಪ್ರಕೃತಿಯನ್ನು ಕಾಪಾಡುವಂಥದ್ದು, ಆ ಪ್ರಾಣಿ ಪಕ್ಷಿಗಳನ್ನ ಉಳಿಸುವಂಥದ್ದು, ಮರಗಿಡಗಳನ್ನ ನೆಡೆಸುವಂಥದ್ದು, ಇಂಥ ಹಲವು ಸೇವೆಗಳನ್ನ ಮಾಡಿ ಪ್ರಕೃತಿ ಮಂಡಲವನ್ನು ಹೆಚ್ಚಿಸುವುದಕ್ಕಾಗಿ ನಾವೆಲ್ಲರೂ ಸೇರಿ ದುಡಿಯೋಣ ಅಂತ ಹೇಳ್ತಾ, ಈ ದಿನ ನಿಮಗೆ ಸಮಸ್ತ ನಾಡಿನ ಜನತೆಗೂ ಕೂಡ ಧನ್ಯವಾದ.
ಧನ್ಯವಾದಗಳು. ಬಾ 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 ಬಾ. ರಮ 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 ರಮ. ರಮ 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 ರಮ. ರಮ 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 ರಮ. ಬಾ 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 ಬಾ. ರಮ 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 ರಮ. ಬಾ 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 ಬಾ. ರಮ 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 ರಮ. ಬಾ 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 ಬಾ. ರಮ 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 ರಮ. ಬಾ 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 ಬಾ.